ನನಗೆ ಆರೋಗ್ಯ ಸರಿ ಇಲ್ದಿರೋ ಕಾರಣ ಸುಮಾರು ಒಂದು ತಿಂಗಳ ಕಾಲ ಈ ಕಡೆ ಬರೋಕ್ಕಾಗಿಲ್ಲ. ಸೊ ಇವತ್ತು ಭೇಟಿ ಕೊಟ್ಟಿದ್ದೀನಿ. ಹಲವಾರು ಜನ ರೈತರುಗಳೆಲ್ಲ ತಾಲೂಕು ಆಫೀಸ್ಗೆ ನೀವು ಬರಬೇಕು ಮತ್ತು ತಾಲೂಕು ಆಫೀಸ್ನಲ್ಲಿ ಕೆಲಸಗಳಾಗ್ತಿಲ್ಲ ಅಂತೇಳಿ ಹಲವಾರು ಸಂಖ್ಯೆಯ ಜನ ಫೋನ್ನಲ್ಲಿ ತಿಳಿಸಿದ್ದಾರೆ. ಬರೋ ಶುಕ್ರವಾರ ನಾನು ಬಂದು ಹೋಗ್ತೀನಿ ಅಂತ ತಿಳಿಸಿದ್ದೀನಿ. ಈ ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥ ಅಭಿವೃದ್ಧಿಯ ಮಹಾಪುರ, ನಾವ್ಯಾರೂ ಅಭಿವೃದ್ಧಿ ವಿರುದ್ಧ ಇಲ್ಲ. ಇದು ಪಾಪ ಮಾನ್ಯ ಶಾಸಕರು ಸ್ಪಷ್ಟತೆ ಅವ್ರ ಮನಸ್ಸಲ್ಲಿ ಅವ್ರ ಆತ್ಮಸಾಕ್ಷಿಗೆ ಬರಬೇಕು. ನಾವೆಲ್ಲಾದ್ರೂ ವಿರೋಧ ಪಕ್ಷದವರು ಯಾವುದಾದ್ರೂ ಅಭಿವೃದ್ಧಿ ಕೆಲಸಗಳಿಗೆ ಒಂದಕ್ಕೆಲ್ಲಾದ್ರೂ ಇವರು ಕಡ್ಡಿ ಅಳ್ಳಾಡ್ಸಿದಾರ, ತೊಡಕು ಮಾಡಿದಾರಾ ಅಂಥೇಳಿ ಅವರ ಆತ್ಮಸಾಕ್ಷಿಗೆ ಅವ್ರ ಪ್ರಶ್ನೆ ಹಾಕ್ಕೊಳ್ಳಿ, ನಾವೇನು ಹೇಳೋದಿಲ್ಲ. ಆದರೆ ಬಾಯಿ ತೆಗೆದ್ರೆ ಸಾಕು, ಅಯ್ಯೋ ಅಭಿವೃದ್ಧಿಗೆ ಇವರು ವಿರುದ್ಧ, ಅಭಿವೃದ್ಧಿಯನ್ನು ಅಡ್ಡಿಪಡಿಸ್ತಾರೆ. ಫಸ್ಟ್ ಆಫ್ ಆಲ್ ನೀನು ಏನು ಅಭಿವೃದ್ಧಿ ಮಾಡ್ತೀಯ ಅಂತಂದರೆ ತಾಲೂಕಿನ ಜನತೆಗೆ ಗೊತ್ತಿಲ್ಲ. ಈ ಸರ್ಕಾರದಲ್ಲಿ ಎಷ್ಟು ಅನುದಾನ ತಂದು ಏನೆಲ್ಲ ಅಭಿವೃದ್ಧಿ ಮಾಡ್ತಿದ್ದೀರಿ ಅಂತ ಪಾಪ ನಿಮಗೆ ಹೇಳಕ್ಕೆ ನಿಮ್ಮ ಮುಖನೇ ಇಲ್ಲ. ನಿನ್ನೆ ಪಾಪ ಟೌನ್ನಲ್ಲಿ ಹೇಳಿದ್ದಾರೆ, ಏನ್ ನಮ್ಮ ಮಾಗಡಿ ಟೌನ್ನಲ್ಲಿ ಅಭಿವೃದ್ಧಿ, ಸಮಗ್ರ ಅಭಿವೃದ್ಧಿ. ಏನು ಸಮಗ್ರ ಅಭಿವೃದ್ಧಿ ಅಂದರೆ ಹೇಳಿ, ಸಮಗ್ರ ಅಭಿವೃದ್ಧಿ ಅಂದರೆ ಏನು ಅಂತ ಹೇಳ್ಬೇಕಲ್ಲ. ನಮಗೊತ್ತಿರಂಗೆ ಸಮಗ್ರ ಅಭಿವೃದ್ಧಿ ಅಂದರೆ ಇವರು ಆಡಳಿತ ಪಕ್ಷದಲ್ಲಿದ್ದಾರೆ, ಆಡಳಿತ ಪಕ್ಷದ ಶಾಸಕರಿದ್ದಾರೆ, ಆಡಳಿತ ಪಕ್ಷದಲ್ಲಿ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಒಂದು ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ಅದು ರಸ್ತೆ ಅಭಿವೃದ್ಧಿ ವಿಚಾರಕ್ಕೆ ಏನೋ ಅಗಾಧವಾಗಿ ಒಂದು ಮಾಗಡಿ ಟೌನ್ಗೆ ಒಂದು ನೂರು ಕೋಟಿ, ಬಿಡದಿ ಟೌನ್ಗೆ ಒಂದು ನೂರು ಕೋಟಿ ಸಿ ಎಂ ಇಂದ ಫಂಡ್ ತಂದ್ಬಿಟ್ಟು ಇವರು ಸಮಗ್ರ ಅಭಿವೃದ್ಧಿ ಮಾಡ್ತಾವ್ರೆ ಅಂತ ಅಂದರೆ ನಾವೇನೋ ಇವ್ರನ್ನ ಪ್ರಶಂಸೆ ಮಾಡಬೇಕು. ಅಲ್ಲ ರೀ, ನಿಮ್ಮ ಯೋಗ್ಯತೆಗೆ ಹಿಂದೆ ಕೊಟ್ಟಂಥ ಸಿ ಎಂ ಗ್ರಾಂಟ್ಗಳು ಇವತ್ತವರೆಗೂ ಅವನ್ನ ಆಕ್ಷನ್ ಪ್ಲಾನ್ ಮಾಡದೆ, ಟೆಂಡರ್ ಮಾಡದೆ, ಇವತ್ತು ಬಂದು ನೀವು ಪೂಜೆ ಮಾಡಿಬಿಟ್ಟು ನಮ್ಮ ಅವಧಿಲಿರೋವನ್ನ ಇವತ್ತು ಹದಿನೈದನೇ ಹಣಕಾಸು ಬಂದು ಎಷ್ಟು ವರ್ಷ ಆಯಿತು?
ಅದನ್ನ ಆಕ್ಷನ್ ಪ್ಲಾನ್ನ ಈಗ ಅಪ್ರೂವಲ್ ತಗೊಂಡು ಈಗ ನೀವು ಬಂದು ಟೆಂಡರ್ ಮಾಡಿಸಿ ಪೂಜೆ ಮಾಡ್ತಾ ಇದ್ದೀರಿ. ನಾವೆಲ್ಲೆಲ್ಲೋ ಹಾಕಿದ್ದೋ ನಮ್ಮ ಅವಧಿನಲ್ಲಿ, ಅದನ್ನೆಲ್ಲ ಕಿತ್ತು ಯಾವ್ಯಾವ ಇವರು ಮಾತು ಹೇಳ್ತಾರೋ, ಇವರು ಜೀವಜೂರುಗಳು ಯಾರ್ಯಾರು ಹೇಳ್ತಾರೋ ಅವ್ರುಗಳಿಗೆಲ್ಲ ಹೇಳ್ಬಿಟ್ಟು ಇವತ್ತು ಮಾಡ್ತಾರೆ. ಅದಕ್ಕೆ ಏನು ಅಭಿವೃದ್ಧಿಯ ಮಹಾ ಏನದು ಸಮಗ್ರ ಅಭಿವೃದ್ಧಿ. ನಾಚಿಕೆ ಆಗಲ್ವಾ ನಿಮಗೆ? ಸರ್ಕಾರ ಮಡಿಕೊಂಡು ಇಪ್ಪತ್ತು ಲಕ್ಷದ್ದು, ಐವತ್ತು ಲಕ್ಷದ್ದು, ಮೂವತ್ತು ಲಕ್ಷದ್ದು, ಹತ್ತು ಲಕ್ಷದ್ದೆಲ್ಲ ಕೆಲಸ ಪೂಜೆ ಮಾಡ್ತೀರಲ್ಲ. ನಿಮಗೆ ತಾಕತ್ತಿದ್ರೆ ಹೋಗಿ ಸಿ ಎಂ ಹತ್ರ ತಗೊಂಬನ್ರಿ ದುಡ್ಡು. ಈ ಹಿಂದೆ ಭಾಷಣ ಮಾಡಿದ್ರಿ ಎಲೆಕ್ಷನ್ ಟೈಮಲ್ಲಿ, ರೇ ಅದಕ್ಕೆ ರೀ ಆಡಳಿತ ಸರ್ಕಾರ ಇರಬೇಕು, ಸರ್ಕಾರ ಇದ್ರ ಕಡೆ ನಾನು ಹೋಗ್ತಾ ಇದ್ದೀನಿ, ಅದಕ್ಕೋಸ್ಕರ ನಾನು ಕಾಂಗ್ರೆಸ್ಗೆ ಹೋಗಿರೋದು, ಅದಕ್ಕೋಸ್ಕರ ನೀವು ಗೆಲ್ಸಿ ಅಂದ್ರಿ. ಗೆಲ್ಸಿದ್ರಲ್ಲ ತಾಲೂಕಿನ ಜನ. ಎಷ್ಟು ತಂದಿದ್ದೀರಿ ಇಲ್ಲಿವರೆಗೂ ನೀವು ನಿಮ್ಮ ಸರ್ಕಾರದಿಂದ? ಎಷ್ಟು ಹಣ ಮಾಗಡಿ ಕ್ಷೇತ್ರಕ್ಕೆ ತಂದಿದ್ದೀರಿ? ಕಾವೇರಿ ನೀರಾವರಿ ನಿಗಮ, ಕೃಷ್ಣ ಜಲಭಾಗ್ಯ ನಿಗಮ, ಇನ್ನೊಂದು ಯಾವುದೋ ನಿಗಮ, ಈ ನಿಗಮದಲ್ಲಿ ನೀವೊಂದು ಅಷ್ಟು ಹಣನ ಮೊನ್ನೆ ಮಾಜಿ ಎಂ ಪಿ ಅವರು ಕೊಟ್ಟಿದ್ದು ಬಿಟ್ರೆ, ನೀವು ನಾನು ಸರ್ಕಾರದ ಮೇಲೆ ಒತ್ತಡ ತಂದು ನಾನು ಮುಖ್ಯಮಂತ್ರಿಗಳ ಹತ್ರ ಹೋಗಿ ವಿಶೇಷ ಅನುದಾನ ಈ ಯೋಜನೆ ನೀರಾವರಿ ಯೋಜನೆಗಿಷ್ಟು, ರಸ್ತೆಗಿಷ್ಟು, ಬೇರೆ ಬೇರೆ ಕಾಲೋನಿ ಅಭಿವೃದ್ಧಿಗಳಿಗಿಷ್ಟು, ಎಸ್ ಸಿ ಪಿನಲ್ಲಿ ಎಷ್ಟು, ಟಿ ಎಸ್ ಪಿನಲ್ಲಿ ಎಷ್ಟು ತಂದಿದ್ದೀರಿ ತೋರಿಸ್ರಿ. ಇದನ್ನ ಎಲ್ಲ ಜನ ಒಪ್ಬಿಡ್ಬೇಕಂತೆ, ಟೌನ್ ಜನ, ತಾಲೂಕಿನ ಜನ ಎಲ್ಲ ಒಪ್ಕೋಬೇಕು, ಇವರು ಸಮಗ್ರ ಅಭಿವೃದ್ಧಿ ಮಾಡ್ತಾವ್ರೆ. ನೋಡಿ ಸ್ವಾಮಿ, ಯೋಗ್ಯತೆಗೆ ಇವರು ಒಂದು ಬೋರ್ಡ್ ಚೇರ್ಮನ್ ಆಗಿದ್ದಾರೆ, ರಸ್ತೆ ರಾಜ, ರಾಜ್ಯಕ್ಕೆ ರಸ್ತೆ ರಾಜ ಅಂತ ಇವರೇ ಸ್ವಯಂ ಘೋಷಿತ. ಇವರು ಪಟಾಲಂಗಳೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರಲ್ಲ. ಇವತ್ತವರೆಗೂ ಹತ್ತೇ ಹತ್ತು ಕಿಲೋಮೀಟ್ರು ಇವರು ಟಾರ್ ಹಾಕಿರೋದು ಇಡೀ ಕ್ಷೇತ್ರದಲ್ಲಿ ಎಲ್ಲಾದ್ರೂ ಹತ್ತು ಕಿಲೋಮೀಟ್ರ್ ಇವ್ರು ಟಾರ್ ಹಾಕಿದ್ರೆ ತೋರಿಸ್ತೀವಿ ಇಲ್ಲ ನಾವು ಒಂದೇ ಒಂದು ಬರೀ ಹತ್ತು ಕಿಲೋಮೀಟ್ರು. ಇವ್ರಿಗೆ ರಸ್ತೆ ರಾಜ ಅಂತ ಬಿರುದು ಕೊಡ್ಬೇಕಾ? ಬನ್ನಿ ಡಿಬೇಟ್ಗೆ, ಬನ್ನಿ ಚರ್ಚೆಗೆ. ನಾನು ಸರ್ಕಾರ ಇಲ್ದೇನೆ ಎಷ್ಟು ಕಿಲೋಮೀಟರ್ ಟಾರ್ ಹಾಕ್ಸಿದ್ದೀನಿ, ಎಷ್ಟು ಕಿಲೋಮೀಟರ್ ರಸ್ತೆಗಳು ಮಾಡಿಸಿದ್ದೀನಿ. ಪಿ ಡಬ್ಲ್ಯೂ ಡಿ ರಸ್ತೆ ಇರ್ಬೋದು, ಜಿಲ್ಲಾ ಪಂಚಾಯತ್ ರಸ್ತೆ ಇರ್ಬೋದು, ಇಲ್ಲ ಒನ್ ಟೈಮ್ ಇಂಪ್ರೂವ್ಮೆಂಟ್ ಮಾಡಿರೋಂಥ ರಸ್ತೆಗಳಿರ್ಬೋದು, State Highway Development Corporation development ಪ್ರೋಗ್ರಾಮಲ್ಲಿ ಇರ್ಬೋದು, ಎಸ್ ಎಚ್ ಡಿ ಪಿನಲ್ಲಿ.
ಎಲ್ಲಿಂದ ಎಲ್ಲಿಗೆ ರಸ್ತೆ ಮಾಡಿದ್ದೀನಿ, ಎಷ್ಟು ಅನುದಾನ ಅಂತೇಳಿ ನನ್ನ ಹತ್ರ ನಾನೇನು ಬರ ಬುಕ್ಕಲ್ಲೆಲ್ಲ ಬಾಯಲ್ಲಿ ಹೇಳ್ತೀನಿ. ಮಾಡಿದ್ದೀರಾ? ಇವತ್ತು ಎರಡೂವರೆ ವರ್ಷ ಮೂರು ವರ್ಷ ಹತ್ತತ್ರ ಆಯ್ತು. ನೀವು ಯಾವ್ದಾದ್ರು ಒಂದು ಮಾಡೋಕ್ಕಾಗಿದೆಯಾ ನಿಮ್ಮ ಯೋಗ್ಯತೆಗೆ? ಎಲ್ಲ ಕಡೆ ಗುಂಡಿ ಬಿದ್ದಿದೆ. ಟೌನಲ್ಲಿ ಇವತ್ತು ಮಳೆ ಹುಯ್ದಿದೆ, ಬಿಡದಿಲ್ ಕಾಲಿಕ್ಕಾಗಲ್ಲ ಜನ, ಮಾಗಡಿ ಟೌನಲ್ಲಿ ಕಾಲಿಕ್ಕಾಗಲ್ಲ. ಇವ್ರ ಯೋಗ್ಯತೆಗೆ ಆ ಕೆಂಪೇಗೌಡ ಸರ್ಕಲಿಂದ ಎನ್ ಎಸ್ ಒಂದೂವರೆ ವರ್ಷ ಆಗಿದೆ ರೀ, ಇನ್ನೂ ಬೆಂಟದನ್ನೇ ಕೂತಿದ್ದಾರೆ ಜನ. ಯಾರು ಕ್ಯಾಕ್ರಿಸ್ ಮಕ್ಕುಗೆ ಅಲ್ವಾ ನಿಮಗೆ? ನಿಮ್ಗೆ ಓಟ್ ಹಾಕಿರೋ ಜನ, ಸಾರ್ವಜನಿಕರು. ಇದನ್ನೆಲ್ಲ ನಾವು ಮಾತಾಡಿದ್ರೆ ಓ ಅಭಿವೃದ್ಧಿ ವಿರೋಧ. ಇದೇ ಗಾಂಧಿ ಪ್ರತಿಮೆನ ನೇಣಾಕಿದ್ರಲ್ಲ, ಇದಾ ನಿಮ್ದು ಅಭಿವೃದ್ಧಿ? ನಿಮ್ ಯೋಗ್ಯತೆ ಒಂದೇ ಒಂದು ಪ್ರತಿಮೆ ಮಾಡ್ಸಕ್ಕಾಗಿಲ್ಲ ಮಾಗಡಿನಲ್ಲಿ. ಐವತ್ತು ವರ್ಷ ನಿಮ್ಮ ಮನೇಲಿ ಅಧಿಕಾರ ಇತ್ತು, ಒಂದೇ ಒಂದು ಪ್ರತಿಮೆ ನಿಮ್ ಯೋಗ್ಯತೆಗೆ. ಅವ್ರ್ಯಾರೋ ಪುಣ್ಯಾತ್ಮ ಕೆಂಪೇಗೌಡ ಪ್ರತಿಮೆ ಮಾಡಿಸಿದ್ರು. ನಾನು ಎಮ್ ಎಲ್ ಎ ಆದ ತಕ್ಷಣ ಗಾಂಧಿ ಜಯಂತಿ ಮಾಡಬೇಕಾಗಿತ್ತು. ಅಲ್ಲಿ ಎನ್ ಇ ಎಸ್ನವರೆಲ್ಲ ಬಡ್ಕೊಂಡ್ರು, ಸರ್ ಇಲ್ಲಿ ಗಾಂಧಿ ಪ್ರತಿಮೆ ಇತ್ತು, ಅವ್ರ್ಯಾರೋ ಕೆ ಸಿ ರೋಡ್ನವರು ಕಿತ್ತಾಕ್ಬಿಟ್ರು, ಗಾಂಧಿ ಪ್ರತಿಮೆ ಮಾಡಿಬಿಟ್ಟು ಮಾಡಿಸಿ ಸರ್ ಅಂತ. ಹದಿನೈದು ದಿವಸದಲ್ಲಿ ಒಂದು ಪ್ರತಿಮೆ ಮಾಡಿಸ್ದೆ ನಾನು, ನನ್ನ ಸ್ವಂತ ದುಡ್ಡಿಂದ. ಸರ್ಕಾರ ದುಡ್ಡು ಎತ್ತಿದ್ನ, ಸಾರ್ವಜನಿಕರು ದುಡ್ಡು ಎತ್ತಿದ್ನ? ಸಾರ್ವಜನಿಕ ಕೆಲಸನ ನಾನು ಮಾಡಬೇಕು ಅಂತ ಅವತ್ತು ಮಾಡಿದೆ. ನೀನೇ ಮಾಡಿಬಿಟ್ಟಿದ್ರೆ ನನಗೆಲ್ಲಪ್ಪ ಇತ್ತು ಕೆಲಸ ಬಾಲಕೃಷ್ಣ ಅವರೇ. ನೀನೇ ಪ್ರತಿಮೆ ಮಾಡಿ ನಿಲ್ಸ್ಬಿಟ್ಟಿದ್ರೆ ನಾನ್ಯಾಕೆ ಬಂದು ಪ್ರತಿಮೆ ಕೈ ಇಡ್ತಿದ್ದೆ? ನೀನೇ ಅಂಬೇಡ್ಕರ್ ಪ್ರತಿಮೆ ಮಾಡಿದ್ರೆ ನನಗ್ಯಾಕಿತ್ತು ನಾನು ಅಂಬೇಡ್ಕರ್ ಪ್ರತಿಮೆ ಮಾಡಿಸುವಂತ ಉಸಾಬರಿ? ನಿನ್ನ ಯೋಗ್ಯತೆಗೆ ಏನೂ ಮಾಡ್ಸಕ್ಕಾಗಿಲ್ಲ. ಇವತ್ತು ಬಂದ್ಬಿಟ್ಟು ನಾನು ಅಭಿವೃದ್ಧಿ ಮಾಡಿಬಿಡ್ತಾ ಇದ್ದೀನಿ. ನವರಂಗಿ ನಾಟಕ, ಹೌದಾ? ಗಲಾಟೆನಾ? ಓ, ಗೊತ್ತೇ ಇಲ್ವಲ್ಲ ನವರಂಗಿ ನಾಟಕ. ಇಂಥ ಬೃಹನ್ನಳೆ ನಾಟಕನ ನಾವು ಎಷ್ಟು ಜನ ಹತ್ರ ನೋಡಿದೀವಿ ಬಾಲಕೃಷ್ಣ ಅವರೇ. ನಿನ್ನೆ ಬೃಹನ್ನಳೆ ನಾಟಕ ನಮ್ಗೇನು ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ಜನ ಯಾರು ನಿಮ್ಗೆ ಚೀತು ಅಂತಿಲ್ಲ ಅನ್ಕೊಂಡ್ಬಿಟ್ಟಿದ್ದೀರಾ? ಕುದುರೆಗೆ ಅದೇನೋ ಹೇಳ್ತಾರಲ್ಲ, ಇದು ಕಟ್ತಾರಲ್ಲ, ಆ
ಲಗಾಮ್ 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 ಲಗಾಮು.
ಲಗಾಮಲ್ಲ,
ಆ ಕಡೆ ಈ ಕಡೆ ಕಾಣಲ್ಲ.
ಕಣ್ಣಿಗೆ ನೇರವಾಗಿ ಕಾಣಲಿ, ಸೈಡ್ ಕಾಣಬಾರ್ದು.
ಕಾಣದಂಗೆ ಏನೋ ಕಟ್ತಾರೆ ನೇರವಾಗಿ. ಹಂಗ್ ನೇರವಾಗಿ ಹೋಯ್ತಾ ಇದೀರಿ ನಿಮ್ಗೆ. ನೀವು ಹೋಯ್ತಿದ್ದಾಗ ಈ ಕಡೆ ಆ ಕಡೆ ಎಲ್ಲ ತುಪ್ಕ ತುಪ್ಕ ಅಂತವ್ರಲ್ಲ, ನಿಮ್ಗೇನು ಗೊತ್ತಾಗ್ತಾ ಇಲ್ಲ.
ಯಾರೋ ಜೀಗುಜೀರ್ಗಳು, ಯಾರೋ ಯಾಚಕದ ಗಿರಾಕಿಗಳು, ಒಂದು ವರ್ಗದ ಜನ ಎಲ್ಲ ಊರಲ್ಲೂ ಎಲ್ಲ ಕ್ಷೇತ್ರದಲ್ಲೂ ಇರ್ತಾರೆ. ಯಾಚಕ ಪಾಪ ಹೊಟ್ಟೆಪಾಡು ರಾಜಕಾರಣ ಮಾಡ್ತಾರೆ. ನಾನ್ ಗೆದ್ರೆ ನನ್ಗೆ ಜೈ, ರೇವಣ್ಣವ್ರಿಗೆ ಗೆದ್ರೆ ರೇವಣ್ಣಂಗೆ ಜೈ, ಬಾಲಕೃಷ್ಣ ಗೆದ್ರೆ ಬಾಲಕೃಷ್ಣಂಗೆ ಜೈ, ಹಂಗ ಅನ್ಕೊಂಡು ಬರ್ತಾರೆ. ಆ ವರ್ಗದ ಜನನ ಮಾತನ್ನ ನೀವು ಕೇಳ್ಕೊಂಡು ಬರೇ ಇದೆ ಮಾಡ್ರಿ ಸ್ವಾಮಿ. ಎಷ್ಟು ಸರಿ ಹೇಳ್ತಾ ಇದ್ದೀವಿ ಅಲ್ಲ ರೀ, ಹೇಮಾವತಿ ತಂದು ನಿಲ್ಸಿದೀನ್ರಿ ಅಲ್ಲಿ. ಇನ್ನು ಎರಡು ಕಿಲೋಮೀಟ್ರು ರೈಸಿಂಗ್ ಮ್ಯಾನ್ ನಿಮ್ಮ ಕೈಲಿ ಎರಡೂವರೆ ವರ್ಷ ಆದ್ರೆ ಎರಡು ಕಿಲೋಮೀಟರ್ ರೈಸಿಂಗ್ ಮ್ಯಾನ್ ಮಾಡ್ಸಕ್ಕಾಗಿಲ್ಲ, ಆ ನೀರು ಕೊಡಕ್ಕಾಗಿಲ್ಲ. ಕುಣಗಲಲ್ಲಿ ಕುಣಗಲ್ ಕೆರೆ ಕೋಡಿ ಹಾಕ್ಬಿಟ್ಟು ಹೋಯ್ತಾ ಇದೆ ನೀರು, ಹೋಗ್ತಾ ಇಲ್ವಾ ಸರ್? ಹದಿನೆಂಟು ಹತ್ತೊಂಬತ್ತು ಕೆರೆ ತುಂಬ್ತವೆ ರೈಸಿಂಗ್ ಮೇನ್ ಆನ್ ಮಾಡಿದ್ರೆ ಅಂದ್ರೆ ನಿನ್ ತಲೆಗೆ ಹೋಯ್ತಾ ಇಲ್ಲ. ಇದು ಮಂಜು ಪ್ರಾಜೆಕ್ಟು, ಇದೆಲ್ಲ ಮಂಜುಗುನು ಕುಮಾರಸ್ವಾಮಿ ಅವ್ರಿಗೆ, ಡಾಕ್ಟರ್ ಅಶ್ವಥ್ ನಾರಾಯಣ ಅವ್ರಿಗೆ ಹೆಸರು ಬಂದ್ಬಿಡ್ತದೆ ಅಂತ ಹೇಳ್ಬಿಟ್ಟು, ಎಚ್ ಎಂ ರೇವಣ್ಣವ್ರಿಗೆ ಹೆಸರು ಬಂದ್ಬಿಡ್ತದೆ ಅಂದ್ಬಿಟ್ಟು ಪಾಪ ಅವಾಯ್ಡ್ ಮಾಡ್ತಾ ಇದೀಯಾ? ಎಷ್ಟು ದಿವಸ ಅವಾಯ್ಡ್ ಮಾಡ್ತೀಯಾ? ಇನ್ನೆಷ್ಟು ದಿನ ಅದೇ ಟೈಮು ನಿಮಗೆ? ಇನ್ನು ಬರೋಬ್ಬರಿ ಒಂದು ವರ್ಷ ಅದೇ. ಇನ್ನೊಂದು ವರ್ಷ ಎಲೆಕ್ಷನ್ ಇಯರ್ ಬಿಡಿ. ಎಲೆಕ್ಷನ್ ಇಯರ್ ಸಹ ಶುರು ಆಯ್ತು ಅಂದ್ರೆ ನಿಮ್ಮ ಮಾತು ಕೇಳಲ್ಲ, ನಿಮ್ಮ ಸರ್ಕಾರದ ಮಾತು ಕೇಳಲ್ಲ, ನಿಮ್ಮ ಮುಖ್ಯಮಂತ್ರಿ ಮಾತು ಕೇಳಲ್ಲ, ನಿಮ್ಮ ಉಪಮುಖ್ಯಮಂತ್ರಿ ಮಾತು ಕೇಳಲ್ಲ ಯಾವನು ಅಧಿಕಾರಿ. ನಮ್ ನಡೆಯಕ್ಕೆ ಶುರು ಆಯ್ತದೆ, ನಾವು ನಡೆಸ್ತೀವಿ. ನಿನಗೆ ಮಾತು ಕೇಳಬೇಕಿರೋದು ಒಂದೇ ವರ್ಷ. ಈ ಒಂದು ವರ್ಷದಲ್ಲಿ ನಿನ್ ಯೋಗ್ಯತೆಗೆ ಆ ರೈಸಿಂಗ್ ಮ್ಯಾನ್ ಆನ್ ಮಾಡಿ, ರೈಸಿಂಗ್ ಮ್ಯಾನ್ ಆನ್ ಮಾಡಿ ಯಾರು ಪತ್ರಿಕೆಯವ್ರು ಕೇಳಿದ್ರೆ, ಓ ನಾನು ಜನರೇಟರ್ ತರಿಸಿದ್ದೀನಿ, ಟಿ ಸಿ ತರಿಸಿದ್ದೀನಿ. ಒಬ್ಬ ಒಂದು ಒಂದು ಪವರ್ ಹೌಸಲ್ಲಿ ಟ್ರಾನ್ಸ್ಫಾರ್ಮರ್ ಇಲ್ದೇನೆ ಪವರ್ ಆನ್ ಮಾಡೋಕ್ಕಾಯ್ತದೇನ್ರಿ? ನಾವು ಹೇಳಿರೋ ತಪ್ಪಿದ್ಯಾ? ಜೋಕ್ ಮಾಡ್ತೀಯ ನೀನು? ಜೋಕು ಹೋಗಿದ್ಯಾ ಯಾವತ್ತಾದ್ರೂ? ನಾನು ಪಂಪ್ ಹೌಸ್ ಕಟ್ಸಿರೋದು, ಮೋಟ್ರ್ ಫಿಕ್ಸ್ ಮಾಡಿರೋದು, ನನ್ನ ರೈಸಿಂಗ್ ಮೇನ್ ಎಲ್ಲಿದೆ, ಎಲ್ಲಿಂದ ನೀರು ಟಾಪ್ ಮಾಡ್ತಾ ಇದೀವಿ ಅನ್ನೋದು ನಿಂಗೆ ಇಚ್ಛಾಶಕ್ತಿ ಇದ್ರೆ ಒಂದ್ ದಿವಸ ಹೋಗಿ ನೋಡೋಕ್ಕಾಗಿಲ್ಲ ನಿನ್ಗೆ? ಒಂದೇ ಒಂದ್ ದಿವಸ ಇಲ್ಲಿ ಬಂದು ಡ್ಯಾನ್ಸ್ ಮಾಡ್ಕೊಂಡು ಬಳಾಂಗ್ ಬಿಟ್ಕೊಂಡು, ಬರೇ ಬಳಾಂಗ್ ಬಿಟ್ಬಿಟ್ರೆ ಇಲ್ಲೆಲ್ಲ ಕೇಳ್ತಾರೆ ಅಂದ್ಬಿಟ್ಟು ಯಾರೋ ಒಂದಷ್ಟು ಜನ ಬರ್ಕೊಡ್ತಾರೆ, ಯಾರೋ ಒಂದಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಓಹೋ, ಕಾಲರ್ನ ಹಿಂಗೆ ಆರಿಸ್ಕೊಂಡು ಹೊಟ್ಟೋಗ್ಬಿಟ್ರೆ ಆಗೋಯ್ತದ ಅಣ್ಣ ನಿನ್ನ ಯೋಗ್ಯತೆಗೆ? ಇವತ್ತು ನೋಡಿದೆ ನಾನು, ನೆನ್ನೆ ಯಾರೋ ಮಹಾನ್ ಭಾವರು ಹಾಕವ್ರೆ, ಏನು ಡಿಜಿಟಲ್, ಏನಿದು ಡಿಜಿಟಲ್ ಸಾಗುವಳಿ, ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಸಾಗುವಳಿ ಅಂತ.
ಸಾಗುವಳಿ.
ಎಷ್ಟು ಕೊಟ್ಟಿದ್ಯಾ ಬಾಲಣ್ಣ? ಎಷ್ಟು ಜನ ರೈತರು ಕೊಟ್ಟಿದ್ಯಾ? ಎಷ್ಟು ವರ್ಷ ಆಯ್ತು ನಿನ್ನ ಅಧಿಕಾರ ಬಂದು? ಎಷ್ಟು ವರ್ಷ ಆಯ್ತು ನಿಮ್ಮ ಸರ್ಕಾರ ಬಂದು?
ನೀನ್ ಯೋಗ್ಯತೆಗೆ ಇದೊಂದು ಕೊಟ್ಟಿದ್ಯಲ್ಲ, ಅದು ಎಷ್ಟು ಕುಂಟೆ? ಆರು ಕುಂಟೆ ರೀ. ಹಾಕೋಬೋದ ನೀನು ಆರು ಕುಂಟೆ ಒಬ್ಬ ರೈತನಿಗೆ ಒಂದು ಸಾಗುವಳಿ ಚೀಟಿ ಬಿಟ್ಟು ಚೀಟಿ ಕೊಟ್ಬಿಟ್ಟು ನನ್ನ ಎರಡೂವರೆ ವರ್ಷದ ಸಾಧನೆ ಅಂತ ಹೇಳ್ಬಿಟ್ಟು ನೀನು ಫೇಸ್ಬುಕ್ಕಲ್ಲಿ ಹಾಕ್ಸ್ಕತಿಯಲ್ಲ, ನಿನಗೆ ನಿನಗೆ ಎಷ್ಟಪ್ಪ ಗೌರವ ಇರಬೇಕು. ಇಡೀ ಎರಡೂವರೆ ವರ್ಷದ ಅವಧಿನಲ್ಲಿ ಹತ್ತು ಜನಕ್ಕೆ ಮಾತ್ರ ಸ್ಯಾಂಕ್ಷನ್ ಮಾಡೋಕ್ಕಾಗಿರೋದು ಇವರು. ಬರೇ ಹತ್ತು ಜನಕ್ಕೆ. ಇದನ್ನು ನಾನೇ ಸ್ಯಾಂಕ್ಷನ್ ಮಾಡಿರೋದು, ನಾನೇ ಕಡ್ತಾ ರೆಡಿ ಮಾಡಿದ್ದು. ಅದನ್ನ ಮಾಡಿ ಬರೇ ಹತ್ತು ಜನಕ್ಕೆ ಮಾತ್ರ. ಅದು ಎಷ್ಟು? ಐದು ಕುಂಟೆ, ಆರು ಕುಂಟೆ, ಹದಿಮೂರು ಕುಂಟೆ, ಹದಿನಾರು ಕುಂಟೆ, ಒಂದ್ ಎಕರೆ ಮೂವತ್ತು ಕುಂಟೆನೇ ಜಾಸ್ತಿ. ಒಬ್ರಿಗೆ ಯಾರಿಗೋ ಒಂದ್ ಎಕರೆ ಮೂವತ್ತು ಕುಂಟೆ, ಒಂದ್ ಎಕರೆ ಇಪ್ಪತ್ತು ಕುಂಟೆ, ಇಲ್ಲ ಒಂದು ಹತ್ತು. ಇದ ನಿನ್ ಸಾಧನೆ? ಸರ್ಕಾರಿ ಗೋಮಾಳ ಕೊಡೋದು. ತೆಗ್ಸು ನಾನು ಎಷ್ಟು ಕೊಟ್ಟಿದ್ದೆ ಅಂತ. ಸರ್ಕಾರಿ ಗೋಮಾಳದಲ್ಲಿ ಎಷ್ಟು ಪಾರದರ್ಶಕವಾಗಿ ಎಷ್ಟು ಜಿನೈನ ರೈತರುಗಳಿಗೆ, ಅರ್ಹ ಫಲಾನುಭವಿಗಳಿಗೆ ಎಷ್ಟು ಜನಕ್ಕೆ ಕೊಟ್ಟಿದೆ ಅಂತ ತೆಗ್ಸಿ. ಎಷ್ಟು ಜನಕ್ಕೆ ನೈಂಟಿ ಫೋರ್ ಸಿ ನಲ್ಲಿ ಪತ್ರ ಕೊಟ್ಟಿದ್ದೀನಿ ತೆಗ್ಸಿ. ಎಷ್ಟು ಜನಕ್ಕೆ ನೈಂಟಿ ಫೋರ್ ಸಿ ಸಿ ನಲ್ಲಿ ಪತ್ರ ಕೊಡಿಸಿದ್ದೀನಿ ನನ್ನ ಕ್ಷೇತ್ರದಲ್ಲಿ ತೆಗ್ಸಿ. ಎಷ್ಟು ಗ್ರಾಮನ ರೆವೆನ್ಯೂ ವಿಲೇಜ್ ಅಂತ ಅವತ್ತು ಅನೌನ್ಸ್ ಮಾಡಿ ಪ್ರಪೋಸಲ್ ಕಳಿಸಿದೆ ಸರ್ಕಾರಕ್ಕೆ ತೆಗ್ಸಿ. ಇವತ್ತು ನೈಂಟಿ ಫೋರ್ ಡಿ ಡಿನಲ್ಲಿ ಇವತ್ತು ಬರೇ ಮುನ್ನೂರು, ಇಡೀ ಕ್ಷೇತ್ರದಲ್ಲಿ ಮುನ್ನೂರು ಹಕ್ಕುಪತ್ರ ಇನ್ನೂ ರೆಡಿ ಆಗಿಲ್ಲ, ಮುನ್ನೂರು ಆಗ್ತವೇನು ಅಂತ ಮುನ್ಸೂಚನೆಯಲ್ಲಿ ಇದ್ದೀರಿ. ಇದು ನಿಮ್ ದೊಡ್ಡ ಸಾಧನೆ. ಇದಕ್ಕೆ ಜನ ಎಲ್ಲ ಅನ್ಬೇಕು, ಓಹೋ ನಮ್ಮ ಬಾಲಣ್ಣ, ಅಣ್ಣ ನಿನ್ನ ಬಾಲಣ್ಣ ನೀನ್ ಬಿಟ್ರೆ ಇಲ್ಲ ಅಣ್ಣ ಅನ್ಬೇಕು. ಅನ್ಬೇಕಾ? ತೋರ್ಸಪ್ಪ ನಿನ್ ಸಾಧನೆ ಏನು? ಟೌನ್ ಸುತ್ತ ಇರೋದು ಗೋಮಾಳ ಹೊಡಿತಾ ಇದ್ದಿ, ತಾವರೆಕೆರೆಗೆ ಹೋಗ್, ತಾವರೆಕೆರೆದೆಲ್ಲ ನಾನು ಬೆಂಗಳೂರಲ್ಲಿ ಮಾತಾಡ್ತೀನಿ, ಇಲ್ಲೆಲ್ಲೂ ಮಾತಾಡೋದಿಲ್ಲ. ಪಾಪ ಕೃಷ್ಣ ಬೈರೇಗೌಡರು ಇವ್ರಿಗೆಲ್ಲ ಗೊತ್ತಾಗಬೇಕಲ್ಲ, ಸರ್ಕಾರ ನಡೆಸ್ತಾ ಇರೋರ್ಗೆ ಇವ್ರು ಮಹಾನ್ ಭಾವರು ಎಷ್ಟು ಇವ್ರ ಹೆಸರಲ್ಲಿ, ಇವ್ರ ಹೆಂಡತಿ ಹೆಸರಲ್ಲಿ, ಇವ್ರ ಸ್ನೇಹಿತರ ಹೆಸರಲ್ಲಿ ಎಷ್ಟೆಷ್ಟು ಮಾಡೋರು ಅಂತೆಲ್ಲ ದಾಖಲೆ ತೆಗ್ಸಿದ್ದೀನಿ. ಅದು ಬೆಂಗಳೂರಿನಲ್ಲಿ ಮಾಡ್ತೀನಿ, ಇಲ್ಲೇನು ಹೇಳೋದಿಲ್ಲ. ಆಮೇಲೆ ಬೇಕಾದ್ರೆ ಬೆಂಗಳೂರಿನಲ್ಲಿ ಮಾಡಿದ್ಮೇಲೆ ಬಂದು ಬೇಕಾದ್ರೆ ಇಲ್ಲಿ ಹೇಳ್ತೀನಿ.